ನಮಸ್ಕಾರ, Zee Kannada News ಗೆ ಸ್ವಾಗತ. ನಾನು ದೀಪ್ತಿ ಪ್ರಕಾಶ್. ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸರ್ವೆ ಚುರುಕಾಗಿದೆ ನೋಡಿ. ನಿನ್ನೆ ರಾಜ್ಯಾದ್ಯಂತ ಮನೆಗಳ ಸಮೀಕ್ಷೆ ನಡೆದಿದೆ. ಎಷ್ಟು ಸಮೀಕ್ಷೆ ನಡೆದಿದೆ ಅಂತ ನೋಡ್ತಾ ಹೋಗೋದಾದ್ರೆ ನಿನ್ನೆ 9,13,892 ಮನೆಗಳ ಸಮೀಕ್ಷೆ ನಡೆದಿರುವಂಥದ್ದು ನಿನ್ನೆ ಒಂದೇ ದಿನದಲ್ಲಿ. ಇನ್ನು ಮನೆಗಳ ಸಮೀಕ್ಷೆ ನಿನ್ನೆವರೆಗೆ ಎಷ್ಟಾಗಿದೆ ಅಂತ ನೋಡ್ತಾ ಹೋಗೋದಾದ್ರೆ 93,24,765 ಮನೆಗಳ ಸಮೀಕ್ಷೆ ನಡೆದಿದೆ. ಒಟ್ಟು ಮನೆಗಳ ಸಮೀಕ್ಷೆಯ ಗುರಿ ಎಷ್ಟು ಅಂತ ಹೇಳಿದ್ರೆ 1,43,77,978. ನಿನ್ನೆ ಸಂಜೆ ವೇಳೆಗೆ ಮನೆಗಳ ಸಮೀಕ್ಷೆ 1,02,38,657 ನಡೆದಿರುವಂಥದ್ದು. ಬೆಂಗಳೂರಿನಲ್ಲಿ ಇವತ್ತೂ ಕೂಡ ಸಮೀಕ್ಷೆ ಮುಂದುವರಿಯಲಿದೆ. ನಿನ್ನೆಯಿಂದ ಬೆಂಗಳೂರಿನಲ್ಲಿ ಆರ್ಥಿಕ, ಶೈಕ್ಷಣಿಕ ಹಾಗೆ ಸಾಮಾಜಿಕ ಸರ್ವೆ ಪ್ರಾರಂಭವಾಗಿದ್ದು ಇವತ್ತೂ ಕೂಡ ಬೆಂಗಳೂರಿನಲ್ಲಿ ಸಮೀಕ್ಷೆ ನಡೆಯಲಿದೆ. ನಿನ್ನೆ ರಾಜ್ಯಾದ್ಯಂತ ಮನೆಗಳ ಸಮೀಕ್ಷೆ ನಡೀತು. ಎಷ್ಟು ಮನೆಗಳ ಸಮೀಕ್ಷೆ ನಡೀತು ಅಂತ ನೋಡ್ತಾ ಹೋಗೋದಾದ್ರೆ 9,13,892 ಮನೆಗಳ ಸಮೀಕ್ಷೆ ನಡೀತು. ಇನ್ನು ಮನೆಗಳ ಸಮೀಕ್ಷೆ ನಿನ್ನೆವರೆಗೆ ಎಷ್ಟು ಪ್ರಗತಿಯಲ್ಲಿತ್ತು ಅಂತ ಹೇಳಿದ್ರೆ 93,24,765. ಒಟ್ಟು ಮನೆಗಳ ಸಮೀಕ್ಷೆಯ ಗುರಿ ಎಷ್ಟು ಅಂತ ಹೇಳಿದ್ರೆ 1,43,77,978. ನಿನ್ನೆ ಸಂಜೆ ವೇಳೆಗೆ ಮನೆಗಳ ಸಮೀಕ್ಷೆ 1,02,38,657 ಮನೆಗಳ ಸಮೀಕ್ಷೆ ನಡೆದಿರುವಂಥದ್ದು. ರಾಜ್ಯದೆಲ್ಲೆಡೆ ಜಾತಿ ಗಣತಿ ನಡೀತಾ ಇತ್ತು. ರಾಜಧಾನಿ ಬೆಂಗಳೂರಿನಲ್ಲೂ ಕೂಡ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಿನ್ನೆಯಿಂದ ಆರಂಭವಾಯಿತು. ಸಿಬ್ಬಂದಿಗಳ ಕೊರತೆಯಿಂದಾಗಿ ತಡುವಾಗಿ ಅಂತ ಅಂದ್ರೆ ನಿನ್ನೆಯಿಂದ ಸಮೀಕ್ಷೆ ಶುರುವಾಗಿದ್ದು, ಸಿಬ್ಬಂದಿಗಳು ಮನೆ ಮನೆಗೆ ಭೇಟಿ ನೀಡಿ ಮಾಹಿತಿಯನ್ನ ಕೂಡ ಕಲೆ ಹಾಕಿದ್ರು. ಆ ಸಮಯದಲ್ಲಿ ಒಂದಷ್ಟು ಪ್ರಾಬ್ಲಮ್ಸ್ ಕೂಡ ಉಂಟಾಯಿತು ನೋಡಿ. ನಿನ್ನೆ ಗ್ರೇಟರ್ ಬೆಂಗಳೂರು ಪ್ರದೇಶದ ವ್ಯಾಪ್ತಿಯಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ಕಾರ್ಯ ಆರಂಭವಾಯಿತು. ಜಿಬಿಎ ವ್ಯಾಪ್ತಿಯ 5 ಪಾಲಿಕೆ ಸಿಬ್ಬಂದಿಗಳಿಂದ ಸಮೀಕ್ಷೆ ನಡೀತಾ ಇದೆ. ಬೆಸ್ಕಾಂ ಕನೆಕ್ಷನ್ ಆಧಾರದ ಮೇರೆಗೆ ಮನೆ ಮನೆ ಸರ್ವೆ ನಡೆಸೋದಕ್ಕೆ ಪಾಲಿಕೆ ಸಿಬ್ಬಂದಿ ಸಜ್ಜಾಗಿದ್ದಾರೆ. ಇನ್ನು ಸಮೀಕ್ಷೆಗೆ ಒಟ್ಟು 17,000 ಸಿಬ್ಬಂದಿಗಳನ್ನ ಜಿಬಿಎ ನಿಯೋಜನೆ ಮಾಡಿದೆ. 5 ಪಾಲಿಕೆಯಲ್ಲಿ 17,000 ಸಿಬ್ಬಂದಿಗಳಿಂದ 15 ದಿನದಲ್ಲಿ ಸಮೀಕ್ಷೆ ಮುಗಿಸುವಂತಹ ಟಾರ್ಗೆಟ್ ಅನ್ನ ಕೂಡ ನೀಡಲಾಗಿದೆ ಬೆಂಗಳೂರಿಗೆ ಸಂಬಂಧಪಟ್ಟಂತೆ. ಇನ್ನು ರಾಜ್ಯಾದ್ಯಂತ ಮನೆಗಳ ಸಮೀಕ್ಷೆ ಎಷ್ಟಾಯಿತು ಅಂತ ಹೇಳಿದ್ರೆ ನಿನ್ನೆ ಎಷ್ಟಾಯಿತು ಅಂತ ಹೇಳಿದ್ರೆ 9,13,892 ಮನೆಗಳ ಸಮೀಕ್ಷೆ ನಿನ್ನೆ ಒಂದು ದಿನ ಆಗಿರುವಂಥದ್ದು.